ಇರಿ, ಇವರು ಕೇಳಿದ್ರೆ ಏನೇನೋ ಮಾತಾಡ್ತಾರೆ ಹೆಂಗಸರು. ನಾವು ನಿಮ್ಮೆಲ್ಲ ಹಿಂಗ್ ಮಾಡ್ಬೇಕಾ ಹಾಗೆ ಏನ್ ಇದ್ದವ್ರತೆ ಮಾಡ್ತಾರೆ ಅವರು. ಕೇಳಿ, ಈ ಗಾಡಿ ತಗೊಂಡ್ ಬಂದಿದ್ದಾರೆ ಅವ್ರು, ಯಾರೋ ಥರ್ಡ್ ಪಾರ್ಟಿನ ಕರ್ಕೊಂಡ್ ಬಂದಿದ್ದಾರೆ ಸರ್ಕಾರಿ ವಾಹನದಲ್ಲಿ. ಇವರಾದ್ರೂ ಒಂದು ಡ್ರೈವರ್ ಹೇಳ್ತಾರೆ, ಯೂನಿಫಾರ್ಮ್ ಇಲ್ಲ ಏನಿಲ್ಲ. K S zero four M F four four eight two.
ಗೌರವದಿಂದ ಮಾತಾಡ ಸಹೋದರ ಬಿಟ್ಬಿಡು ಅಂತ ಮಾತಾಡಿದ ಮೇಲೆ ಯಾರು ಹೇಳಿದ್ರಿ ನಿಮಗೆ?
ಅಲ್ಲಿ ಅಲ್ಲೇ ನಿಂತ್ಕೊಳ್ಳಿ.
ಯಾರು ಯಾರು ಕೇಳಿ ಬಂದ್ರಿ?
ಏನು ಏನು ಲ್ಯಾಂಗ್ವೇಜ್ ಏನು ಚೇಂಜ್ ಮಾಡಿ.
ಹೆಂಗ್ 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 ಬಂದ್ರಿ ನೀವು? ಇಷ್ಟೆಲ್ಲ ಪ್ರಶ್ನೆ ಮಾಡ್ತಾರ?
ನಾನು ಮಾತಾಡೋದು ಗೊತ್ತಲ್ಲ, ನಾನು ಮಾತಾಡೋದು ಗೊತ್ತಲ್ಲ ನಿಮಗೆ?
ಇಲ್ಲ ಇಲ್ಲ, ನಾನು ನಾನು ಮಾತಾಡೋದು ಹೇಳ್ತಾ ಇದ್ದೀನಿ ರಘುಪತಿ ಅವರಿಗೆ, ಅರ್ಥ ಆಯ್ತಾ?
ಹೇಳಿ ಹೇಳಿ ಹೇಳಿ. ಸಹೋದರ ಸಹೋದರ ಅಂತ ಹೇಳಿದ್ರು,
ನಾನು ಸಹೋದರ, ಒಬ್ಬ ಲೇಡಿ ಅಧಿಕಾರಿ ನಾನು, ಬಿಟ್ಬಿಡಿ ಇವರೆಲ್ಲ ದೊಡ್ಡದು ಮಾಡಬೇಡಿ ಅಂತ ಹೇಳಿದ್ ನಿಜ ಅಲ್ವರ? ಅದು ಕೇಳಿದಕ್ಕೆ ಯಾರು ಹೇಳಿದ್ರು ನಿಮಗೆ? ಹೆಂಗ್ ಓಡಾಡ್ತೀರಿ ನೀವು? ಇಷ್ಟು ಪ್ರಶ್ನೆ ಮಾಡ್ತಾರ?
ಅಲ್ಲ, ಪ್ರಶ್ನೆ ಮಾಡೋದು ಮೇಡಮ್ ಒಂದು ವಿಚಾರ, ಪ್ರಶ್ನೆ ಮಾಡೋದೇನು ತಪ್ಪಲ್ಲ.
ಕೇಳಿದ್ದೀನಿ, ಲಾಗ್ ಬುಕ್ ಕೇಳಿದ್ದೀನಿ. ಹೌದು,
ನಾವು ಪ್ರಶ್ನೆ ಮಾಡಿರೋದ್ರಿಂದನೇ ಹಲವಾರು ಬದಲಾವಣೆಗಳು ಬರ್ತಾ ಇರೋದು, ನೀವು ನೋಡ್ತಿರ್ತೀರ.
ಆಯ್ತು ಬಿಡು ಬ್ರದರ್, ನನಗೆ ಹುಷಾರಿದ್ದಿಲ್ಲ,
ಅವ್ರಿಗೆ I D card ಬೇಕಂತ ನಿಮ್ದು ಕೊಡಿ ಒಮ್ಮೆ, I D card ಬೇಕಂತೆ.
ಹಾ,
ಬಿಟ್ಬಿಡಿ ಬಿಡಿ, ನೀವು
ಅಲ್ಲ ಈಗ
ಅಲ್ಲ ಕೇಳಿದ್ರು, ನಾನು ಯಾವ್ದೋ ಬೇರೆ ಕೆಲಸ ಅಲ್ಲಿ ಬಂದೆ.
ಬಿಡಿ, ನಾನು ರಘುಪತಿ ಅವ್ರ ಹತ್ರ ಮಾತಾಡ್ತಿದ್ದೀನಿ ಬಿಡಿ.
ಹಾಂ ಓಕೆ, ಮಾತಾಡಿ ಮಾತಾಡಿ
ಫೋಟೋ ಗೀಟ ತೆಗಿಬೇಡಪ್ಪ, ಬಿಡಪ್ಪ ಬಿಡಪ್ಪ,
ಮಾತಾಡ್ವಿ. ಲೈವ್ ಹೋಗ್ತಾ ಇದೆ, ಲೈವ್ ಹೋಗ್ತಾ ಇದೆ ಅವ್ರದ್ದು. ಯಾಕಂದ್ರೆ ನಮಗೂ ಸೇಫ್ಟಿ ಬೇಕು. ನೀವು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನಮ್ಗೆ ಏನು ಗೊತ್ತು ನೀವೇನು ಹೇಳ್ತೀರಾ ಅಂತ.
ನಾವು ಯಾವುದು ಮಾಡೋದಿಲ್ಲ ಬಿಡಿ, ಈಗ ನಾನು ಯಾವುದು ಮಾಡೋದಿಲ್ಲ ಬಿಡು,
ಯಾಕಂದ್ರೆ ಬಿಗಿನಿಂಗ್ ಬಿಗಿನಿಂಗ್ ಎಲ್ಲ ಏನು ಹೇಳಿದ್ರಿ ನೀವು? ಅಲ್ಲ, ಬಿಗಿನಿಂಗ್ ಈಗ ಏಕವಚನಕ್ಕೆ ಬಂತು, ಆವಾಗ ಬ್ರದರು, ಈಗ ಏಕವಚನ,
ಮೇಡಮ್
ಬಿಡಿ ಬಿಡಿ ಬಿಡಿ.
ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ ಹೋಗಿ ನೀವೇನು ಪರವಾಗಿಲ್ಲ.
ಅವರು ಒಬ್ಬ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರು, ಅವರು ರೆಸ್ಪಾನ್ಸಿಬಿಲಿಟಿಯಿಂದಾನೇ ಮಾತಾಡ್ತಾರೆ.
ಏ ಮೈ ಬ್ರದರ್ ಬ್ರದರು, ನಾನು ನಾನು ಹಂಗೆ ಹೇಳಿದ್ದೀನಿ, ಗೌರವವಾಗಿ ಮಾತಾಡಿದ್ದೀನಿ ಸಹೋದರ. ಏ ಬ್ರದರು ಬಿಟ್ಬಿಡಿ, ನನಗೆ ಹುಷಾರಿದ್ದಿಲ್ಲ ಅಂತ ಎಲ್ಲ ಮಾತಾಡಿದ್ದೀನಿ.
ಅವ್ರದ್ದು ಗಾಡಿ ಇಲ್ವಾ? ಅವ್ರದ್ದು ಗಾಡಿ ಇಲ್ವಾ?
ನಿಮ್ದು ಗಾಡಿ ಇಲ್ವಾ? ಸರ್ಕಾರಿ ಗಾಡಿನೇ ತಂದಿರ?
ಈಗಲೂ ಕೇಳ್ತಾ ಇದ್ದೀನಿ ಸರ್, ಸ್ವಂತ ಗಾಡಿ ಇಲ್ವಾ ನಿಮ್ಮ ಹತ್ರ? ಹುಷಾರಿಲ್ಲ ಬಂದಿದ್ದೀರಪ್ಪ, ಆಫೀಸ್ ಡ್ಯೂಟಿಯಲ್ಲಿ ಬಂದಿದ್ದೀರಾ? ಇಲ್ಲ ಅಲ್ಲ, you are not on official duty. ನಾವು ಹೇಗೆ ಒಮ್ಮೆ ನಿಮ್ಮ ಇವ್ರದ್ದು ಸೀನಿಯರ್ ನಂಬರ್ದು ಇದು ಡಯಲ್ ಮಾಡಿ ಒಮ್ಮೆ.
ಅಫಿಷಿಯಲ್ ಆಗಿ ಬಂದಿದ್ದೀನಿ. ಆಗ
ನಿಮ್ಮ ಬಾಸ್ ಯಾರು?
ಅಲ್ಲ ಮೇಡಮ್, ಈಗ ಒಂದು ವಿಷಯ ಒಂದು ವಿಷಯ ತಿಳ್ಕೊಳ್ಳಿ.
ಮಾಡ್ತೇನೆ ನಾನು, ಮಾಡ್ತೇನೆ, ಅದೇನೇ ಇಲ್ಲ.
ಈಗ ಅವ್ರು ಕೇಳೋದು ಸರಿ ಇದೆಯಲ್ವಾ ಪ್ರಶ್ನೆ?
ನಾನು ಹೇಳಿದ್ದೀನಿ ಉತ್ತರನ ಅವ್ರಿಗೆ.
ಅವ್ರ ಹಾ ಅವ್ರು ಕೇಳೋದು ಪ್ರಶ್ನೆ ಸರಿ ಇದೆ, ನೀವು ಅರ್ಥ ಮಾಡ್ಕೋಬೇಕು. ಇದು ಈ ತರ
ಆಯ್ತು ಬಿಡಿ,
ನಾನು ನೋಡಿ
ಸರ್ಕಾರಿ ವಾಹನ
ಇನ್ನು ಮುಂದೆ
ರೌಂಡ್ ಹೊಡ್ಕೊಂಡ್ ಬನ್ನಿ, ಆಕ್ಚುಲಿ ಗಾಡಿ ಹೆಂಗಿದೆ ನೋಡಿ, ಆ ಕಡೆಯಿಂದ ಮುಂದೆ ಹೋದೆ.
ಆಯ್ತು ಆಯ್ತು, ಈಗ ಇನ್ನು ಮುಂದೆ ನಾವು ಓಡಾಡೋದಿಲ್ಲ, ಮುಗಿತೇನಪ್ಪ, ಕೈ ಮುಗಿದೆ ಬಿಟ್ಬಿಡಿ ರಘುಪತಿ, ಬರ್ತೀನಿ ಸಹೋದರ.
ಅಲ್ಲ, ಕೈ ಮುಗಿಯೋದು ಬೇಡ, ನಾವೇನು ದೊಡ್ಡ ವ್ಯಕ್ತಿಗಳಲ್ಲ, ಆದ್ರೆ ನೀವು ಕಲ್ತ್ಕೊಂಡು ನಿಮ್ಮ ಸಿಬ್ಬಂದಿಗಳೆಲ್ಲರೂ ಒಂದು ನಿಮಿಷ
ಇಲ್ಲ ನನಗೆ ಭಾಳ
ಎಷ್ಟು ಹೋರಾಟ ಮಾಡಿದ್ರು ಇವ್ರು ಏನು ಜಸ್ಟಿಫಿಕೇಶನ್ ಕೊಡದೆ ಅವ್ರನ್ನ ದಬ್ಕೊಂಡು ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ.
ನೋಡಿ, ಅವ್ರು ನೋಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ನಾನು ಆಲ್ಮೋಸ್ಟ್ ಅವ್ರ ಮಧ್ಯೆ ಬಂದು ನಿಂತರು ಮಧ್ಯ
ಹ್ಮ್ ಮೇಡಮ್ ನೋಡಿ,
ನಾನು ಅದಕ್ಕೆ
ಕಾರಲ್ಲಿ, because ನಮಗೂ ಇದೆಲ್ಲ ಇಷ್ಟ ಆಗಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್
ಇದು ಹಾ
ಅಲ್ಲ, ಗವರ್ಮೆಂಟ್ ಗಾಡಿ ಇರೋದು ಇವ್ರಿಗೆ ಇದ್ ಮಾಡಕ್ ಮಜಾ ಮಾಡಕ್ಕಲ್ಲ
ಆಗಲಿ. ಇಲ್ಲ,
ಇವರು ಮರಾಠೆಯವರು ಮಾಡಿರೋದ್ರಿಂದಾನೇ, ಈ ತರ ಅಭಿಯಾನಗಳು ಮಾಡಿರೋದ್ರಿಂದಾನೇ ಅವೇರ್ನೆಸ್ ಕ್ರಿಯೇಟ್ ಆಗಿರೋದು.
ಆಯ್ತಾಯ್ತು.
ಸರ್ಕಾರದ ಹಣ ಉಳಿಸ್ಬೇಕು ಅಂತ ನಾವು ಮಾಡ್ತಾ ಇರುವಂತದ್ದು. ನಿಮ್ದು ದುಡ್ಡು ಬರುತ್ತೆ, ತೆರಿಗೆ ಹಣ ನಿಮ್ದು, ನೀವು ತೆರಿಗೆ ಕಟ್ತೀರಾ, ನಿಮ್ ದುಡ್ಡು ಅದ್ರಲ್ಲಿ ಬರುತ್ತೆ. ಸೊ
ನಿಮ್ಗೆ.
ಅವ್ರು ತುಂಬಾ
ನೀವು
ಅಲ್ಲ,
ಇರ್ರೆಸ್ಪಾನ್ಸಿಬಲ್ ಆಗ್ತಾರೆ.
ಹೌದು ನೋಡಿ, ಅವರು ಅವ್ರನ್ನ ಯಾರ ಪರನೂ ಇಲ್ಲ, ಅವ್ರ ನಾಗರಿಕರು, ಅವ್ರು ನೋಡ್ತಾ ಇರುವಂತವ್ರು.
ಟ್ರಾವೆಲ್ ಟ್ರಾವೆಲಿಂಗ್ ಅಲವೆನ್ಸ್ ಕೊಡ್ತಾರೆ ಅವ್ರಿಗೆ, ಅದನ್ನ
ನೀವು ಅವ್ರ ಅವ್ರನ್ನ ಗುರಾಯಿಸ್ಬೇಡಿ ದಯವಿಟ್ಟು.
ಇಲ್ಲ, ನಾವು ಯಾರನ್ನು ಗುರಾಯಿಸ್ತಿಲ್ಲ ರಘುಪತಿ ಅವರೇ, ಗಾಡ್ ಪ್ರಾಮಿಸ್ ಹೇಳ್ತಿದ್ದೀನಿ, ನಾನು ಗಾಡ್ ಪ್ರಾಮಿಸ್ ಮಾಡ್ತಿದ್ದೀನಿ.
ನೀವು ನಿಮ್ದು ಒಂದ್ ನಿಮಿಷ, ನೀವು ನನಗೆ ನೀವು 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 ನನ್ನ ಹತ್ರ ಅವಾಗಿಂದ ಮಾತಾಡಿದ್ರಲ್ವಾ?
ನಾನು ಅವ್ರಿಗೆ ಸಹೋದರ ಅಂತಾನೆ ಮಾತಾಡಿದ್ದೀನಿ.
ಅಲ್ಲ, ನೀವು ಸಹೋದರ ಅಂತ ಹೇಳಿದ ತಕ್ಷಣ ತಪ್ಪು ಸರಿಯಾಗಲ್ಲ ಮೇಡಮ್, ತಪ್ಪು ಮಾಡಿರೋ ಸರಿ ಆಗಲ್ಲ.
ಅಲ್ಲಿ ಅಲ್ಲಿ ಫೋಟೋ ತೆಗಿತಾನೆ, ನಮ್ದು ಫೋಟೋ ಎಲ್ಲ ತೆಗಿತಾನೆ.
ಫೋಟೋ ತೆಗೀಲಿ, ಅದೇನ್ ಸಮಸ್ಯೆ ಇಲ್ಲ. ಯಾಕಂದ್ರೆ ನೀವು ಸರ್ಕಾರಿ ಅಧಿಕಾರಿ, ನೀವು ಸರ್ಕಾರಿ ಅಧಿಕಾರಿ,
ಹೌದು, ಲೈವ್ ಲೈವ್ ಹೋಗ್ತಾ ಇದೆ, ಫೋಟೋ ಅಲ್ಲ ಅದು ಲೈವ್. ನೀವು ನೀವು ಬೇಕಾದ್ರೆ ಕಂಪ್ಲೇಂಟ್ ಕೊಡಿ, ಏನ್ ತೊಂದರೆ ಇಲ್ಲ ನಮ್ಗೆ. ಯಾಕಂದ್ರೆ ನಮ್ಮ ಕಾರ್ಯಾಚರಣೆ ಅಂದ್ರೆ ನಮ್ಗೆ ಗೊತ್ತಿದೆ.
ನೀವು ಸರ್ಕಾರಿ ಅಧಿಕಾರಿ, ನೀವು ಪಬ್ಲಿಕ್ ಐಯಲ್ಲಿ ಇರ್ತೀರಾ. ಸೊ ನಿಮ್ಗೆ ಫೋಟೋ ವಿಡಿಯೋ ತಗೊಂಡ್ರೆ ನಿಮ್ಗೆ ಸಮಸ್ಯೆ ಆಗ್ಬಾರ್ದು, ಆಯ್ತಲ್ವಾ? ನಿಮ್ಮ ಮನೆಗೆ ಬಂದು ಯಾರು ವಿಡಿಯೋ ತಗೋತಾರೆ, ಯಾವ ಫೋಟೋ ತಗೊಳ್ತಾ ಇಲ್ಲ.
ಇದು fourth block Jayanagar K zero four M F four four eight ಸಮಾಜ ಕಲ್ಯಾಣ ಇಲಾಖೆ ಅಂತ.
public ವಾಹನ ಯೂಸ್ ಮಾಡ್ತಾ ಇದ್ರೆ public ಅಲ್ಲಿ ತೆಗಿಬೇಕು, ಅದು ಯಾವುದು ಅಪರಾಧನೂ ಅಲ್ಲ, ಏನೂ ಅಲ್ಲ.
ಇವರು ಸಮಾಜದ ಕಲ್ಯಾಣ ಮಾಡ್ಬೇಕು ಮಾಡೋದು ಬಿಟ್ಬಿಟ್ಟು ಅವ್ರವ್ರ ಕಲ್ಯಾಣ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ.
ದಯವಿಟ್ಟು ಅವರು ನಂಬರ್ ನೋಟ್ ಮಾಡ್ಕೋತಾ ಇದ್ದಾರೆ.
ಅಲ್ಲ, ಹಾಂ,
ದಯವಿಟ್ಟು ಮತ್ತೆ ಈ ತರ ಇದಕ್ಕೆ
ಅಲ್ಲ
ಕರ್ನಾಟಕ ಸರ್ಕಾರ ಅಂತ ಹಾಕೊಂಡಿರೋದು ಮಾತ್ರನಾ ಅಥವಾ ನಿಜವಾಗ್ಲೂ ಅದು ಡ್ಯೂಟಿ ಇದೆಯಾ?
ಅಲ್ಲ ಗೊತ್ತಿಲ್ಲ ನೋಡಿ, ರಿಜಿಸ್ಟ್ರೇಷನ್ ನೋಡ್ಬೇಕು. ಎಂ ಎಫ್ ಅಂತ ಇದೆ, ಬಟ್ ಬೋರ್ಡಿಂದ ಪರ್ಚೇಸ್ ಮಾಡಿದಾರೆ ನೋಡ್ಬೇಕು.
ಹಾ, ಹೇಗೆ ಮೇಡಮ್ ಇದು? ಇದು ವಾಹನ ಇದು ಗವರ್ಮೆಂಟ್ ವೆಹಿಕಲ್ ಅಲ್ವಲ್ಲ ಇದು?
ಅಲ್ಲ, ಬೋರ್ಡಿಂದ ಎಲ್ಲಿಂದ ಪರ್ಚೇಸ್ ಆಗಿದೆ? ಬೋರ್ಡ್ ಹೆಸರಲ್ಲಿದೆ, ಯಾರ ಹೆಸರಲ್ಲಿದೆ?
S C S department, S C S C S T development.
ಸಮಾಜ ಕಲ್ಯಾಣ ಇಲಾಖೆನಾ? ಯಾಕಂದ್ರೆ ಡಿಪಾರ್ಟ್ಮೆಂಟಿಂದ ಬಂದಿದ್ರೆ ಕೆ ಜಿ ಜಿ ಇರುತ್ತೆ ನಂಬರ್ ಪ್ಲೇಟು. ಇದು ಎಂ ಎಫ್ ಅಂತ ಇದೆ. ಎಂ ಎಫ್ ಅಂದ್ರೆ ಬೋರ್ಡಲ್ಲಿ ಏನೋ ಪರ್ಚೇಸ್ ಆಗಿರುತ್ತೆ. ನೋಡ್ತೀವಿ ನಾವು, ಚೆಕ್ ಮಾಡ್ತೀವಿ, ಏನು ಪರವಾಗಿಲ್ಲ, ಗೊತ್ತಾಗತ್ತೆ ಯಾರು ಬಳ ಎಲ್ಲಿ. ನಿಮ್ದು ಆಫೀಸಲ್ಲಿ ನಿಮ್ದು ಆಫೀಸಲ್ಲಿ ನಿಮ್ದು ಆಫೀಸಲ್ಲಿ
ಅಲ್ಲಪ್ಪ ಬಿಡಯ್ಯ.
ಇಲ್ಲ ಮೇಡಮ್, ನಮ್ಮ ಕೆಲಸ ನಾವು ಮಾಡ್ಬೇಕು ಮೇಡಮ್.
ಇರಿ, ನಿಮ್ದು ಆಫೀಸಲ್ಲಿ ನಿಮ್ದು ಫೋಟೋ ಅಲ್ಲ, ಲೈವ್ ಹೋಗ್ತಾ ಇದೆ,
ಹೌದಾ? ನಮ್ಗೆ ಫೋಟೋ ಎಲ್ಲ ತೆಗಿತಾ ಇದೀಯಾ?
ಅಲ್ಲ, ತೆಗಿಬೋದು, ಏನ್ ಸಮಸ್ಯೆ ಇಲ್ಲ ಮೇಡಮ್.
ಲೈವ್ ಹೋಗ್ತಾ ಇದೆ,
ಹಾಂ,
ಅಪರಾಧ ಅಲ್ಲ, ಫೋಟೋ ತೆಗೆಯೋದು ಅಪರಾಧ ಅಲ್ಲ, ವಿಡಿಯೋ ತೆಗೆಯೋದು ಅಪರಾಧ ಅಲ್ಲ.
ಲೈವ್ ಹೋಗ್ತಾ ಇದೆ. ಅಪರಾಧ ಅಲ್ಲ. ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಬೇಕಾ?
ಪಬ್ಲಿಕ್ ಅಲ್ಲಿ ಮಾಡ್ತಾ ಇದೀವಿ, ಪಬ್ಲಿಕ್ ಆಫೀಸರ್ ಆದ್ರೂ ಮಾಡ್ತಾ ಇದೀವಿ.
ಆದೇಶ ಬೇಕಾ ಸುಪ್ರೀಂ ಕೋರ್ಟ್ದು? We are questioning, we are not asking your ನೀವು ಎಲ್ಲಿದ್ದೀರಾ, ನಿಮ್ಮ
ಹೌದು, ಅಪರಾಧ ಅಲ್ಲ ಅದು.
ಅಲ್ಲ, ಈಗ
ಬಟ್ ದಯವಿಟ್ಟು
ಹೆಸರೇನು, ಮಕ್ಕಳು ಎಷ್ಟು ಕೇಳ್ತಾ ಇಲ್ಲ.
ಈ ಫೋಟೋ ಎಲ್ಲ ತೆಗಿತಾ ಇದ್ದಾರೆ.
ಖಂಡಿತವಾಗಿ ಹೌದು.
ಹೌದು,
ತೆಗೆದು
ನಾವು ಲೈವ್ ಅಲ್ಲ, ಲೈವ್ ಹೋಗ್ತಾ ಇದೆ, ಫೋಟೋ ಅಲ್ಲ ನೋಡಿ, ತೋರ್ಸು ತೋರ್ಸು,
ಲೈವ್ ಲೈವ್ ನಡೀತಾ ಇದೆ.
ಫೇಸ್ಬುಕ್ ಲೈವ್ ಮಾಡಿ.
ಯಾಕಂದ್ರೆ ನಾವು ನಮ್ಮ ಸೇಫ್ಟಿನ ನೋಡ್ಕೋತೀವಿ.
ಫೇಸ್ಬುಕ್ ಲೈವ್ ಹೋಗ್ತಾ ಇದೆ. because ಅಧಿಕಾರಿಗಳು ಪಬ್ಲಿಕ್ಕಿಗೆ ಆನ್ಸರ್ಬಲ್ ಇರಬೇಕು.
ಫೇಸ್ಬುಕ್
ಫೇಸ್ಬುಕ್ ಲೈವ್ ಲೈವ್ ಹೌದು.
ಫೇಸ್ಬುಕ್ ಲೈವ್
ಅಧಿಕಾರಿಗಳು ಪ್ರಶ್ನೆ ಮಾಡೋಂಗೆ ಅದ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡಿದಾಗ ಜನಗಳು ಅದು ನೋಡಬೇಕು, ಅವರು
ವಿಡಿಯೋ ವಿಡಿಯೋ ನಡೀತಾ
ಬಿಡು, ಅದು ಯಾವುದು ಬಿಟ್ಬಿಡಿ.
ಇದು ಮಾಡಬೇಕು. ಅಲ್ಲ, ಯಾಕೆ ಈ ಥರ ದುರ್ಬಳಕೆ ಮಾಡ್ತಾರೆ? ನಮ್ಗೆ ಇಷ್ಟೆಲ್ಲ ಕಾರ್ಯಾಚರಣೆ ಮಾಡೋದು ನಿಮ್ಗೇನು ಗೊತ್ತಾಗಲ್ವಾ?
ಆಯ್ತು ಆಯ್ತು, ಕ್ಷಮೆ ಇರಲಿ, ಕ್ಷಮೆ ಇರಲಿ, ಆಯ್ತಾ
ಇಲ್ಲ ಸರ್, ಅದನ್ನ
ಅಲ್ಲ, ಆದ್ರೆ ಒಂದು ನೀವು
ರಘುಪತಿ ಅವರೇ,
ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಣ,
ಅಲ್ಲ ನೀವು ಒಂದು
ಕ್ಷಮೆ ಇರಲಿ, ಮುಗೀತು
ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಣ ಅಷ್ಟೇ.
ಅಲ್ಲ ಹೊಯ್ಸ ಒನ್ ಒನ್ ಟು ಕಾಲ್ ಮಾಡಿ, ಒನ್ ಒನ್ ಟು ಕಾಲ್ ಮಾಡಿ. ಇರಿ, ಹೋಗ್ಬೇಡಿ, ಅಲ್ಲಿ ನಿಂತ್ಕೊಳ್ಳಪ್ಪ, ಹೋಗ್ಬೇಡಿ, ಇರಿ, ಒನ್ ಒನ್ ಟು ಮಾಡಿ. ಅಲ್ಲ, ಇದು ನಿಲ್ಲಲ್ಲ, ಇಲ್ಲ ಕಾಯಿಲೆ ಎಷ್ಟೋ ವರ್ಷದಿಂದ ಯಾರು ಪ್ರಶ್ನೆ ಮಾಡೋರು ಇರಲಿಲ್ಲ, ಈಗ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನೋಡಿ ಏನ್ ಹೇಳ್ತಾರೆ ಇವ್ರು ನನಗೆ. ಸರ್, ಏನಿಲ್ಲ, ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ತಾ ಇದ್ದಾರೆ, ನಿಮ್ಗೆ ಸರಿ ಅನ್ಸಿದ್ರೆ ಅವ್ರ ಜೊತೆ ಮಾತಾಡಿ, ಇಲ್ಲ ಅಂದ್ರೆ ನಮ್ಮ ಪರ ಮಾತಾಡಿ.
ನೋಡಿ. ಇದು ಈ ಥರ
ಅವ್ರಿಗೆ ಕೊಟ್ಟಿರೋದು ಸರ್ಕಾರಿ ಕೆಲಸ ಮಾಡಿ ಅಂತ.
ಗೌರ್ಮೆಂಟ್ ಅಧಿಕಾರಿ ನಾನು ಥರ ಅಲ್ಲಿ ನೋಡಿ,
ಅವ್ರಿಗೆ ಹುಷಾರಿಲ್ಲ ಅಂದ್ರೆ ಅವ್ರ ಮನೆಯಿಂದ ವೆಹಿಕಲ್ ತಗೊಂಡು ಹೋಗ್ಬೇಕು ಬೇರೆದು. ಈಗ ನೀವೆಲ್ಲ ಏನ್ ಮಾಡ್ತೀರಾ? ಏನೋ ಸರ್ಕಾರಿ ಕೆಲಸ ಅಲ್ಲಿ ನಿಮ್ ಗಾಡಿ ತಗೊಂಡು ಹೋಗ್ತೀರಲ್ವಾ? ಇವ್ರಿಗೆ ಇರೋ ಫೆಸಿಲಿಟೀಸ್ ಎಲ್ಲ ಮಿಸ್ಯೂಸ್ ಮಾಡ್ತಾರೆ.
ಈಗ ಬಿಟ್ಬಿಡಿ ರಘುಪತಿ ಅವರೇ, ಬಿಟ್ಬಿಡಿ ಆಯ್ತಾ?
ಇದನ್ನ ನೀವು ಸರಿ ಅನ್ಸಿದ್ರೆ ಅವ್ರ ಪರ ಖಂಡಿತವಾಗಿ ಮಾತಾಡಿ, ಇಲ್ಲ ಅಂತಾದ್ರೆ ಇಲ್ಲ.
ನಿಮ್ಮ ತೆರಿಗೆಯಿಂದಾನೂ ಇರುತ್ತೆ ಸರ್ ಇದರಲ್ಲಿ. ನಾವು ಕಟ್ಟೋ ತೆರಿಗೆಯಿಂದಾನೇ ಸರ್ಕಾರ ನಡೀತಾ ಇರೋದು.
ಪ್ರತಿಯೊಬ್ಬರ ಒಂದು ನೀವು ಸೂಜಿ ತಗೊಂಡ್ರೆ ಆದ್ಮೇಲೆ ಎರಡು ಪೈಸೆ ಟ್ಯಾಕ್ಸ್ ಇರುತ್ತೆ, ಅದೇ ಪಾರ್ಟಲ್ಲಿ ಇವರು ಗಾಡಿ ಕೊಡ್ತಾ ಇರೋದು.
ಆಯ್ತು ಬಿಡಪ್ಪ. ಏ ತಮ್ಮ,
ಇವರಿಗೆಲ್ಲ ಅರ್ಥ ಆಗಲ್ಲ.
ಹೌದೌದು, ಕರೆಕ್ಟು. ನಾನು ಮೊನ್ನೆ ನೋಡಿದೆ, ಪೊಲೀಸ್ ಅವ್ರ ಫ್ಯಾಮಿಲಿ
ಅಲ್ಲ, ಬೇಕಾದಷ್ಟು ಪೊಲೀಸರ ಎಷ್ಟು ಮಿಸ್ಯೂಸ್ ಮಾಡ್ತಾರೆ. ಒನ್ ಒನ್ ಟೂ ಮಾಡಿ, ಅವ್ರು ಬಂದು ಏನು ಮಾಡ್ತಾರೆ ಮಾಡಿ, ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಟ್ಬಿಡಿ.
ಫ್ಯಾಮಿಲಿ ಅವ್ರ ಜೀಪಲ್ಲಿ ಹೋಗ್ತಾವ್ರೆ.
ಹೊಡಿಯಕ್ಕೆ ಬಂದ್ರು ಬಡಿಯಕ್ಕೆ ಬಂದ್ರು, ಅದಕ್ಕೆ ನಾವು ಲೈವ್ ಮಾಡೋದು ನಿಮಗೆ ಡಿಫೆನ್ಸ್ಗೆ ಅಷ್ಟೇ.
Yes sir, you want any clarification? ನೀವು ಯಾರು ಗೊತ್ತಾಗಿಲ್ಲ, ಪಬ್ಲಿಕಾ ಅಲ್ವಾ? ಹಾಂ, ಇಲ್ಲ ಇಲ್ಲ, ಇರಲಿ ಇರಲಿ.
ಅಲ್ಲ ಬಿಡಮ್ಮ.
ಇಲ್ಲ, ಇರ್ಲಿ.
ನಿಮಗೆಲ್ಲ ಏನು ಗೊತ್ತಾ, ಒಂದು ನಾಲ್ಕು ಜನರಿಗೆ ನೀವು ಲೇ ನಾವು ಲೇಡೀಸ್ ಅಂತ ನೋಡಿಲ್ಲ, ಇಲ್ಲಿ ಸಬ್ಜೆಕ್ಟ್ ನೋಡ್ತಾ ಇದೀವಿ. ಈಗ ಜೆಂಟ್ಸ್ ಇದ್ರು ಮಾಡ್ತಾ ಇದ್ವಿ ನಾವು ಇದನ್ನೇ, ಅಥವಾ ಡ್ರೈವರ್ ಇರ್ತಿದ್ರು ಮಾಡ್ತಾ ಇದ್ವಿ.
ಆಯ್ತು ಆಯ್ತು.
ನನಗೆ ಆಕ್ಚುಲಿ ಏನಾಯ್ತು ಸರ್, ಗೌರ್ಮೆಂಟ್ ಆಫೀಸರ್ ಆದ್ರೆ ಪ್ರೈವೇಟ್ಗೆ ಯೂಸ್ ಮಾಡ್ಕೋದ ಅವ್ರ ಕೆಲಸಕ್ಕೆ?
ಗೌರ್ಮೆಂಟ್ ಆಫೀಸರ್ ಸರ್ ನಾನು,
ಅವ್ರಿಗೆ ಪಿಕಪ್ ಡ್ರಾಪೇ ಇಲ್ಲ ಫಸ್ಟ್ ಆಫ್ ಆಲ್. ಹೆಂಗ್ ಗಾಡಿ ಬಂತು ಇಲ್ಲಿಗೆ? ಏನ್ ದಾರಿ ತಪ್ಪಿಸೋ ಕೆಲಸ ಮಾಡ್ತೀರಾ ಪಬ್ಲಿಕ್ ಅನ್ನ?
ಮನೆಗೆ ಹೋಗ್ತಿದ್ದೀನಿ.
ಅಲ್ಲ, ಎಲ್ಲಿದೆ ಪ್ರೊವಿಷನ್ ಕೊಡಿ ನಿಮಗೆ. ಪಿಕಪ್ ಡ್ರಾಪ್ ಪಿಕಪ್ ಡ್ರಾಪ್ ಎಲ್ಲಿದೆ ನಿಮಗೆ ಮನೆಗೆ? ಆದೇಶ ಎಲ್ಲಿದೆ? ಎಲ್ರಿಗೂ ನೀವು ಇದೇನೆ
ಪಬ್ಲಿಷ್ ಆಗಿ ಇದು ಮಾಡ್ತಿದ್ದೀನಿ.
ಆಗ್ಬಾರ್ದಂತ ಇದೆಯಾ? ಪಬ್ಲಿಷ್ ಆಗ್ಲೇಬೇಕು, ಆವಾಗಲೇ ಜನಗಳಿಗೆ ಗೊತ್ತಾಗೋದು. ಇವಾಗ ನೋಡಿ, ಆ ಸರ್ಕಾರಿ ವೆಹಿಕಲ್ ಅಲ್ವಾ, ಅವ್ರಿಗೆ ಕೊಟ್ಟಿರ್ತಾರೆ ಹೋಗ್ಲಿ ಅಂತ ಅನ್ನೋದೇ ಇರ್ತಾರೆ. ನಾವು ಜನಗಳಿಗೆ ಹಾ ಅದೇ ಮಾಡ್ತಾ ಇರೋದು ನೋಡಿ.
ಸರ್ಕಾರಿ ಮಿಸ್ಯೂಸ್ ಮಾಡಬಾರ್ದು ಅಂತ ಗೌರ್ಮೆಂಟ್ ಇದು ಪ್ರಿನ್ಸ್ ಪ್ರಿನ್ಸಸ್ಸು ಅಂತ ಇದರೊಳಗೆ ಅವರು ಇದಾಯ್ತು ಅಂತ ಹೇಳ್ಬಿಟ್ಟು Great Britain ಕ್ವೀನೇ ಮಾಡಿಲ್ಲ.
ಈಗ ನಿಮ್ ಪರ ಒಬ್ರು ಮಾತಾಡಿ ನೋಡೋಣ. ನೀವು ಯಾರಿಗೆ ಬೇಕಾದ್ರೂ ಕಾಲ್ ಮಾಡಿ, we are not bothered. ನನಗೆ ನಿಮ್ಮ ಬಾಸ್ ನಂಬರ್ ಕೊಡಿ ಫಸ್ಟು, ನಿಮ್ಮ ಬಾಸ್ ನಂಬರ್ ಕೊಡಿ, ನಾನು
ಆಯ್ತು ಈಗ
Because we cannot
ಅವ್ರಿಗೆ ಕೇಳ್ತೀನಿ ಏನಾದ್ರು ಇವರಿಗೆ ಪ್ರೊವಿಷನ್ ಕೊಟ್ಟಿದ್ದೀರಾ ಅಂತ.
ರಘುಪತಿ ಅವರೇ ಹೇಳ್ಬಿಡಿ,
ಯಾಕೆ ಅವ್ರು ಅವ್ರು ನನಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ
yeah very bad.
ಹೌದು.
ನಾನು ಕಾರ್ಯದರ್ಶಿನೇ. ಅದೇ ಇದು ನಾನಿವಾಗ ಬೇರೆ ಬೇರೆ ಕೆಲಸದಲ್ಲಿ ಬಂದಿದ್ದಕ್ಕೆ
ಹೇಳ್ರಿ ಬ್ರದರು, ದಯವಿಟ್ಟು ಹೇಳಿ.
ಅಲ್ಲ ಅಲ್ಲ, ಇವಾಗ
ಇದು ಮಾಡಿಲ್ಲ.
ಸ್ವಲ್ಪ ಅರ್ಜೆಂಟ್, ನಾನು ಅರ್ಜೆಂಟ್, ಹುಷಾರಿಲ್ಲ, ಹೇಳಿ.
ಇರಲಿ
ಆ ಕೂತ್ಕೊಳ್ಳಿ, ದಯವಿಟ್ಟು ಒಳಗೆ ಕೂತ್ಕೊಳ್ಳಿ, ಹುಷಾರಿಲ್ಲ ಅಂದರೆ
ಬರಪ್ಪ.
ಹಲೋ
ಒನ್ ಒನ್ ಟೂಗೆ ಫೋನ್ ಮಾಡ್ತಾರೆ, ಇರಿ ಅಲ್ಲ ಹೋಗ್ಬೇಡಿ, ಕಾಲ್ ಮಾಡ್ತಾ ಇದ್ದಾರೆ.
ಸರ್, ಅವರು ಹುಷಾರಿಲ್ಲ ಅಂತಿದ್ದಾರೆ.
ಹಾಂ ಹಾಂ,
ಇದನ್ನ
ಸರ್, ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ ಅದಕ್ಕೋಸ್ಕರ.
ಒಂದು ನಿಮಿಷ ಒಂದು ನಿಮಿಷ ಆಯಿತು. ಆದರೆ ಅಲ್ಲ, ಏನು ಏನಿವಾಗ
ಅದಕ್ಕೋಸ್ಕರ ಬಿಡಿ ಸರ್, ಹೋದ್ರೆ ಹೋಗ್ಲಿ.
ಅಲ್ಲ,
ಒಂದು ಒಂದು ಅವಕಾಶ ಕೊಡೋದಾ?
ಕೊಡಿ
ಹಾ, ಒಂದು ಅವಕಾಶ
ಹಾಂ
ಸರ್, ಆಯಿತು. ಎಷ್ಟು
ಕೊಡೋಣ.
ಸರಿ. ಆದರೆ ಆದರೆ ನೋಡಿ, ನೀವು ಎಲ್ಲಿ ಆಫೀಸಲ್ಲಿ ಅವ್ರ ಹತ್ರ ಕೇಳಿ, ಆಫೀಸಲ್ಲಿ ಕೇಳಿ, ನಾವು ನೋಡೋಣ.
ಈಗ ಒಂದು ವಿಷಯ ಸರ್, ಸರ್ ಬನ್ನಿ, ಒಂದು ನಿಮಿಷ ಬನ್ನಿ, ದಯವಿಟ್ಟು ಸಾರ್ವಜನಿಕರು ಬನ್ನಿ.
ಆಯಿತು, ಈಗ ನೋಡಿ,
ಈಗ ಒಂದು ವಿಷಯ, ಅವ್ರ ನಿಮ್ಗೆ ಹುಷಾರಿಲ್ಲ, ಓಕೆ, ಪರವಾಗಿಲ್ಲ, ನಾವು ಅದಕ್ಕೆ ಕನ್ಸ
ಹುಷಾರಿಲ್ಲ
ಅಲ್ಲ ಪರವಾಗಿಲ್ಲ, ಅಲ್ಲ ನಮ್ಮ ಕನ್ಸರ್ನ್ ಇದೆ, ಓಕೆ
ಕನ್ಸಿಡರ್ ಮಾಡ್ತೇವೆ. ಆದ್ರೆ ಹಾ, ಅವರು ಕೇಳಿರೋ ಪ್ರಶ್ನೆ ಸರಿ ಇದೆ. ನಿಮ್ಮ ಮೇಲೇನೋ ದ್ವೇಷ ಇಟ್ಕೊಂಡು ಅದೇನೋ ಮಾಡ್ಕೊಂಡು ಮಾಡಿದ್ದಲ್ಲ, ಅರ್ಥ ಆಯ್ತಲ್ವಾ? ಅವ್ರು ಏನು ಇಲ್ಲಿ ಇಲ್ಲಿವರೆಗೂ ತುಂಬಾ ಅಭಿಯಾನಗಳು ಮಾಡಿದ್ದಾರೆ, ಅದರಿಂದನೇ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಓಕೆ, ನೀವೀಗ ಹುಷಾರಿಲ್ಲ ಅಂತ ಹೇಳ್ತಿದ್ದೀರಾ, ಅದಕ್ಕೆ
ಹುಷಾರಿಲ್ಲ ನನಗೆ.
ಆಯ್ತು, ಅದು ಸರಿ, ಅದಕ್ಕೆ ಬಿಡ್ತಾ ಇದೀವಿ ಇವಾಗ ಇವತ್ತು.
ನಿಮ್ಗೆ ನಾವು ಹಾ, ಆದ್ರೆ ನೆಕ್ಸ್ಟ್ ಟೈಮ್ ಇದು ಆಗ್ಬಾರ್ದು ಮೇಡಮ್.
ಈಗ ಈಗ ಯಾಕಂದ್ರೆ ನಿಮಗೆ ಮತ್ತೆ ಗಾಡಿ ಸೀಸ್ ಆದ್ರೆ
ನೆಕ್ಸ್ಟ್ ಟೈಮು, ಯಾಕಂದ್ರೆ ಎಲ್ಲ ರೆಕಾರ್ಡ್ ಆಗಿದೆ, ಇದನ್ನ ಇದಕ್ಕೋಸ್ಕರ ನಾವು ರೆಕಾರ್ಡ್ ಮಾಡೋದು. ನೆಕ್ಸ್ಟ್ ಟೈಮ್ ದಯವಿಟ್ಟು ನೀವು ಡಿಪಾರ್ಟ್ಮೆಂಟ್ ರೂಲ್ ಏನಿದೆ ಅದೇ ಪ್ರಕಾರ ನೀವು ನಡ್ಕೋಬೇಕು.
ನಿಮಗೆ ಮನೆಗೆ ಪಿಕಪ್ ಡ್ರಾಪ್ ಇದ್ರೆ ಹೋಗಿ, ಇಲ್ಲ ಅಂದ್ರೆ ನಮ್ಮ ಕೈಯಲ್ಲಿ ಮತ್ತೆ ತಗ್ಲಾಕೋಬೇಡಿ.
ಹೌದು, ನಿಮ್ಗೆ ಹುಷಾರಿಲ್ಲ ಅಂತಂದ್ರೆ ದಯವಿಟ್ಟು ಅದನ್ನ ಅರ್ಜಿ ಹಾಕ್ಬಿಟ್ಟು ನೀವು ಸ್ಪೆಷಲ್ ಪರ್ಮಿಷನ್ ತಗೊಳ್ಳಿ.
ನಿಮ್ದು ಆಫೀಸಲ್ಲಿ ಮೇಡಮ್, ಆಫೀಸಲ್ಲಿ ಆಫೀಸಲ್ಲಿ ಅಲ್ಲ ಆಫೀಸಲ್ಲಿ ಅಲ್ಲ ಆಫೀಸಲ್ಲಿ ಯಾಕಂದ್ರೆ ನಮ್ಗೆ ಈ ಗಾಡಿ ಈ ಗಾಡಿ ಎಲ್ಲೆಲ್ಲಿಗೆ ಹೋಗುತ್ತಂತ ಗೊತ್ತಾಗ್ಬೇಕಲ್ಲ.
ದಯವಿಟ್ಟು ದಯವಿಟ್ಟು ಕೈ ಮುಗಿತೀನಿ ಬಿಟ್ಬಿಟ್ಟು. ಎಲ್ಲ ಫೋಟೋ ತೆಗಿತಾ ಇದ್ದಾರೆ ರಘುಪತಿ, ರಘುಪತಿ ಅವರೇ, ಫೋಟೋ ತೆಗಿತಾಳೆ.
ಯಾರು ಯಾರು ಅಲ್ಲ, ಅವ್ರು ನಮ್ಮವರೇ, ಅವ್ರು ನಮ್ಮವರೇ, ಅವರು ಅವರು ಕಾರ್ಯದರ್ಶಿನೇ,
ಅಲ್ಲ, ಅವ್ರು ತೆಗಿಲಿ, ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಮೇಡಮ್. ನಾವ್ ಹಿಂಗೆ ಮಾಡೋದು ಅಭಿಯಾನನ ಅಭಿಯಾನ.
ಇಲ್ಲ ಇಲ್ಲ, ನಿಮಗೇನು ತೊಂದರೆ ಆಗಲ್ಲ.
ಅವರು ಕಾರ್ಯದರ್ಶಿನೇ. ಒಂದ್ಸಲ
ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಎಲ್ಲರಿಗೂ
ಹಾ,
ಆಯ್ತು, ಇನ್ ಮುಂದೆ ಮಾಡಲ್ಲ ಬಿಡಿ.
ತಿಳುವಳಿಕೆ.
ಆಯ್ತು, ಎಲ್ಲಿ ಆಫೀಸಲ್ಲಿ? ಯಾಕಂದ್ರೆ ನಾವು ಇದು ಮಾನಿಟರ್ ಮಾಡ್ಬೇಕು, ಈ ಗಾಡಿ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ.
ಅಲ್ಲ, ನೀವು ಏನು ಹುದ್ದೆ ಮೇಡಮ್ ನಿಮ್ದು?
ಒಂದು ನಿಮಿಷ. ಹೌದು,
ಡಿಸ್ಟಿಕ್
ಡಿಸ್ಟ್ರಿಕ್ಟ್ ಆಫೀಸ್ ಎಲ್ಲಿರೋದು?
ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆ
ಆಫೀಸು ಆಫೀಸಲ್ಲಿರೋದು
ಸಮಾಜ ಇದೆ.
ಆಫೀಸಲ್ಲಿ ಅಂಬೇಡ್ಕರ್ ಭವನನ ಇಲ್ಲಿ ಹೇಳಿ.
ಹೇಳಿ ಮೇಡಮ್ ನೀವು, ಏನಾಗಲ್ಲ.
ಯಾಕೆ ನಮ್ಗೇನಿಲ್ಲ, ಈ ಗಾಡಿ ಬಿಡ್ತಾ ಇದ್ದೀವಿ
ಅಲ್ಲ, ನೀವು
ಜನಗಳೆಲ್ಲ ನೋಡ್ತಾರೆ, ಬಹಳ ನೋವಾಗಿದೆ
ನೋಡ್ಲಿ,
ನಮ್ಗೆ ವಿಚಾರ ಗೊತ್ತಿರ್ಬೇಕು.
ನನಗೆ, ಹಾರ್ಟ್ ಪ್ರಾಬ್ಲಮ್ ಇದೆ,
ಒಳ್ಳೇದಲ್ವಾ?
ಬೇಡ, ಇಲ್ಲ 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 ಇಲ್ಲ, ನೋ
ಬಿಟ್ಬಿಡಿ ನನ್ನ.
ಸೆಂಟಿಮೆಂಟ್ಸ್ ಸೆಂಟಿಮೆಂಟ್ಸ್ ಬಳಸಬೇಡಿ.
ಇಲ್ಲ ಇಲ್ಲ, ದೇವ್ರಾಣೆ ಇಲ್ಲ.
ಹಾ,
ಅಯ್ಯೋ ನನ್ನ ಅಲ್ಲ, ಪ್ರತಿಯೊಬ್ಬರಿಗೂ ಇವ್ರಿಗೂ ಇರ್ಬೋದು, ಯಾರಿಗೂ ಗೊತ್ತು?
ತೋರಿಸ್ಲಾ ಫೈಲ್? ತೋರಿಸ್ಲಾ?
ಇಲ್ಲ ಇಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ,
ಹಾಂ ಅಲ್ಲ, ಹೆಸರು ಮತ್ತೆ ಇದು ಹೇಳಿ ಅಷ್ಟೇ. ಡೆಸಿಗ್ನೇಷನ್ ಡಿಸ್ಟ್ರಿಕ್ಟ್ ಆಫೀಸರ್ ಹೇಳಿ, ಹೆಸರು ಗೊತ್ತಾಗಿಲ್ಲ.
ಬಿಡೋಣ, ದಯವಿಟ್ಟು ಬಿಡಿ,
ಹಾಂ, ಹೆಸರು ಗೊತ್ತಾಗಿಲ್ಲ ಮೇಡಮ್, ಹೆಸರು ಹೇಳಿ, ಹೆಸರು ಹೇಳಿ.
ಹೆಸರು ಹೇಳಿ, ಏನು ಆಗಲ್ಲ, ನೀವು ಹೇಳಿ.
ಬಿಟ್ಬಿಡಿ,
ಅಲ್ಲ, ಹೆಸರು ಹೇಳಿ. ಅಂದ್ರೆ ಹೆಸರು ಹೇಳಲ್ಲ ಅಂದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ ಅನ್ನೋದು ಪ್ರೂಫ್ ನೀವೇ ಕೊಡ್ತಾ ಇದ್ದೀರಾ.
ಕಾರ್ಡ್ ಇಲ್ವಾ ನಿಮ್ದು? I D card ಇಲ್ವಾ?
ಬಿಟ್ಬಿಡಿ, ಇವತ್ತೊಂದಿನ ಬಿಟ್ಬಿಡಿ.
ಅಲ್ಲ, ಬಿಟ್ಬಿಡೋಣ. ಹೆಸರು ಮತ್ತೆ ನಿಮ್ಮ ಆಫೀಸಲ್ಲಿ ಇಷ್ಟೇ, ಎರಡೇ ಪ್ರಶ್ನೆ. ಬಿಡ್ತಾರೆ ಇವಾಗ, ಅವರು ಹೋಗ್ತಾರೆ ಅಲ್ಲಿ, ನಾನು ಹೇಳ್ತೀನಿ. ಜಾಗ ಬೇಡ. ಹೆಸರೇನು?
ಎಮ್ ಎಸ್ ಬಿಲ್ಡಿಂಗ್ ಜನಗಳೆಲ್ಲ ನೋಡ್.
ಅಲ್ಲ, ಇನ್ನೂ ಜಾಸ್ತಿ ಆಗ್ತಾರೆ ಜನ. ಇನ್ನೊಂದು ಹತ್ತು ನಿಮಿಷ ನಿಂತ್ರೆ ಇನ್ನೊಂದು ಜಯನಗರ ಇರೋರೆಲ್ಲ ಬರ್ತಾರೆ ಇಲ್ಲಿ.
ಬರ್ತಾರೆ, ನೀವು ಹೇಳ್ಬಿಟ್ರಿ ಬೇಗ, ನಾವು ಕನ್ಸಿಡರ್ ಮಾಡಿದೀವಲ್ಲ.
ಹೆಸರು ಮತ್ತೆ ಇದು ಹೇಳಿ ಹೋಗಿ ಅಷ್ಟೇ. ಹೆಸರೇನು? ಹೌದು, ನಿಮ್ಮ ರಿಕ್ವೆಸ್ಟ್ ಅನ್ನು ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಹೆಸರು ಹೇಳಿ, ಯಾಕಂದ್ರೆ ನಮ್ಗೆ ಮುಂದೆ ಗೊತ್ತಬೇಕಾಗತ್ತೆ ಇದು.
ರಾಧಾ ಅಂತ.
ರಾಧಾ, ಸರಿಯಾಗಿ ಹೇಳಿ ಹೆಸರು ಅಷ್ಟೇ. ಇದು ಆಫೀಸಲ್ಲಿ
M S building
M S
M S building ಎಷ್ಟನೇ floor madam? M S building ನೂರ ಐವತ್ತು.
ಐದು.
ಎಷ್ಟನೇ ಫ್ಲೋರ್ ಮೇಡಮ್?
ಐದಾ? ಎಷ್ಟನೇ
ಐದು.
ಐದು.
ಫ್ಲೋರು?
ಓಕೆ, ಸುಳ್ಳು ಹೇಳಿಲ್ಲ ಅಂತ ಅನ್ಕೊಂಡಿದ್ವಿ, ನೋಡೋಣ.
ನಿಮ್ಮ ನಂಬರ್ ಕೊಡಿ.
ತಗೊಳ್ಳಿ, ಡಬಲ್ ನೈನ್ ನಮ್ಮದು ಇಡೀ ಪ್ರಪ ಇದು ಕರ್ನಾಟಕದಲ್ಲೇ ಇದೆ number. Double nine four five
Double nine four five seven four
seven four one nine seven five one nine seven.
ಅವ್ರ ನಂಬರ್ ಇಟ್ಕೊಂಡು ಏನ್ ಮಾಡ್ತೀರಾ ನೀವು?
ಅಲ್ಲ ಅಲ್ಲ, ಮಾಡಲಿ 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 ಅಲ್ಲ ಮಾಡಿ. ನನಗೆ ಬೇಕಾದ್ರೆ ಕಾಲ್ ಆದರೂ ಮಾಡಲಿ ಅವರು. ಆಫೀಸ್ Vijayaraghava Marathe ಅಥವಾ we are Marathe ಅಂತ ಹಾಕಿ.
ಹೇಳು. ಹಾಂ, E R.
We are Marathe, ಹಾಂ ಮರಾಠೆ. ನನ್ನ ಮೇಲೆ ದೌರ್ಜ.
ನೀವು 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 ಇದೇ ರೀತಿ ನಿಮ್ಮ ಹೆಸರನ್ನ ಡೆಸಿಗ್ನೇಷನ್ ಹೇಳೋ ತರ ಆಗ್ಬೇಕು ಮೇಡಮ್.
ಇಲ್ಲ, ನೀವು ಬರ್ಕೊಂಡ್ರಲ್ಲ, ಅದಕ್ಕೆ ನಾನು ಬರ್ಕೊಂಡೆ.
ಹೌದು, ನೀವು ನಾನು ಎಲ್ಲಿ ಬರ್ಕೊಂಡೆ?
ಹಾ ಹಾ
ನಾನು ಬರ್ಕೊಂಡಿಲ್ಲ. ಫೋನ್ ನಂಬರ್ ಕೇಳಿದ್ನಾ?
ಈಗ
ವೈಯಕ್ತಿಕ ಮಾಹಿತಿ ಕೇಳಿದ್ನಾ? ಇಲ್ಲಲ್ಲ. ನಿಮ್ಮ ಹೆಸರು ಮತ್ತೆ ಅಫಿಷಿಯಲ್ ನಾನು ಕೇಳಿರೋದು ಅಫಿಷಿಯಲ್.
ಏನೂ ಬೇಡ, ಆಯ್ತು ಬಿಡು, ಆಯ್ತಾಯ್ತು ಆಯ್ತು.
ನಿಮ್ಮ ನೀವು ಕೆ ಆರ್ ಎಸ್ ಕರ್ನಾಟಕ.
ಏನು ಏನು ಪಕ್ಷ ಅಂದ್ರಿ ತಾವು?
ನಾನಿವಾಗ ಸಿವಿಲ್, ನಾನು ಮತ್ತೆ ನಾವು ಮತ್ತೆ ಇವರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ದೀವಿ.
ಆಯ್ತಾಯ್ತು
ಯಾಕಂದ್ರೆ ಬೇರೆ ಮೀಟಿಂಗ್ಗೆ ಬಂದಿರೋದು ನಾವು. ಇವರು ಅಲ್ಲಿ ಆಫೀಸಲ್ಲಿ ಇದ್ರು ಕರೆದಿದ್ದೀವಿ ಅಷ್ಟೇ. ಅಲ್ಲ, ಮಾಡಬೇಡಿ, ದಯವಿಟ್ಟು ಮಾಡಬೇಡಿ.
ನನ್ನ ಹೆಸರು ಬೇಕಾದ್ರೆ ಬರ್ಕೊಳ್ಳಿ ಮೇಡಮ್.
ಹೇಳು, ಹೇಳು ಹೇಳು ಅಣ್ಣ.
ನಾನು
ನೀವು ಬುದ್ಧಿ ಹೇಳಿ ಸ್ವಲ್ಪ ಸ್ವಲ್ಪ ಅಷ್ಟೇ, ಎಲ್ಲರೂ ಹೇಳಿ.
ಹುಡುಗನಿಗೆ ಹೇಳು.
ಈ ತರ ಸರ್ಕಾರಿ ವಾಹನ ಇವರಂತಲ್ಲ, ಸರ್ಕಾರಿ ವಾಹನ ದುರುಪಯೋಗ ನಮ್ಮ ತೆರಿಗೆ ಅಲ್ಲ.
ಕೇಳೋ ತಾಳ್ಮೆನೇ ಇಲ್ಲ ಏನು.
ಹೋಗ್ಲಿ ಹೋಗ್ಲಿ ನೋಡೋಣ.
ಗೊತ್ತಾಯ್ತಾ? ನಾನು M D M D M S ಎಲ್ಲ ಮಾಡಿದ್ದೀವಿ. ನಮ್ಮ ಇದೆಲ್ಲ ಇದ್ರೊಳಗಿದೆ, ಫಾರಿನ್
ಇದು ಕ್ಲೋಸ್ ಮಾಡ್ತೇನೆ ಇದು.
ಅಲ್ಲ ಹೇಳ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಇದು K zero four M F four four eight two.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಈಗ ಇದು ಅವರಿಗೆ ನಾ ಎದೆನೋ ಬರಕ್ಕೆ ಶುರು ಆಯ್ತಂತೆ, ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋಗ್ಬೇಕಂತೆ ಏನೋ ಒಂದಿಷ್ಟು ಕಥೆಗಳನ್ನ ಹೇಳಿದ್ರು. ಅದಕ್ಕಾಗಿ ಅವ್ರನ್ನ ಹೋಗಕ್ ಬಿಟ್ಟಿದ್ದೀವಿ. ಆದ್ರೆ ಅವರ ಹೆಸರು ರಾಧಾ ಅಂತ ಹೇಳಿದ್ರು. ಅವ್ರು ಹೇಳಿರೋ ಹೆಸರು ನಮ್ಗೆ ಗೊತ್ತಿಲ್ಲ. ರಾಧಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾರಂತೆ. M S building fourth fourth floor ಅಲ್ವಾ ಹೇಳಿದವರು?
ಫಿಫ್ತ್.
ಫಿಫ್ತ್ ಹೇಳಿದ್ರ? ಫಿಫ್ತ್ ಫ್ಲೋರ್ ಅಲ್ಲಿ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರೆ. ಈ ವೆಹಿಕಲ್ ಎಲ್ಲಾದ್ರೂ ನೆಕ್ಸ್ಟ್ ಪಿಕಪ್ ಡ್ರಾಪಿಗೆ ವಿದೌಟ್ ಎನಿ ಆಥರೈಸೇಷನ್ ಎಲ್ಲಾದ್ರೂ ನಮಗೆ ಕಾಣಿಸಿದ್ರೆ ನಾವು ಖಂಡಿತವಾಗಿ ಇದ್ರ ಇದ್ರ ಬಗ್ಗೆ ಇದರ ವಿರುದ್ಧ ಕಾರ್ಯಾಚರಣೆ ಮಾಡೇ ಮಾಡ್ತೀವಿ. ನಾನು ಇವಾಗ ಒಂದು ತಿಂಗಳಿಂದ ಸಾಧಾರಣ ಫೀಲ್ಡಿಗೆ ಬಂದಿರಲಿಲ್ಲ. ಇವತ್ತೇನೋ ಫಸ್ಟ್ ಟೈಮ್ ಹೊರಗಡೆ ಬಂದೆ.
ಬೇರೆ ಪರ್ಸನಲ್ ಕೆಲಸ ಇದ್ದಿದ್ದಿಲ್ಲ. ಆದರೆ ಫಸ್ಟ್ ಡೇನೇ ನನಗೆ ಈ ಥರ ತಗ್ಲಾಕೋತಾರೆ. ನನ್ನ ಗಾಡಿ ನೋಡಿ ಆ ಕಡೆ ಈಗ ರೌಂಡ್ ಹೊಡ್ಕೊಂಡು ವಾಪಸ್ ಬಂದಿದ್ದೀನಿ. ನನ್ನ ಲೆಫ್ಟ್ ರೈಟ್ ನೋಡಿದಾಗ ಫಸ್ಟ್ ನಾನು ನೋಡೋದು ಒಂದು ಜಿ ರಿಜಿಸ್ಟ್ರೇಷನ್ ಇದೆಯಾ ಅಂದರೆ, ಈಗ ಕೆಲವರು ಏನು ಮಾಡಕ್ಕೆ ಶುರು ಮಾಡಿದ್ದಾರೆ ಅಂದರೆ, ನಾವು ಹಿಡಿತೀವಿ ಅಂತ ಕರ್ನಾಟಕ ಸರ್ಕಾರ ಅಂತ ಮುಂಚೆ ಎಲ್ಲ ಏನು ನಾವು ರಾಜರು ಅಂತ ಕೂಟದ ಕೂಟವನ್ನು ಮುಂದ್ಗಡೆ ಮುಂದ್ಗಡೆ ಕರ್ನಾಟಕ ಸರ್ಕಾರ ಹಾಕೋದು. ಈಗ ಎಷ್ಟೋ ಜನರಿಗೆ ಭಯ ಬಂದ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಅದನ್ನು ತೆಗೆದುಬಿಡ್ತಾ ಇದ್ದಾರೆ. ಆದರೆ ಜಿ ರಿಜಿಸ್ಟ್ರೇಷನ್ ಎಲ್ಲ ಸರ್ಕಾರ ಗಾಡಿನೇ, G G A G B ಯಾವುದೇ ಬಂದ್ರು. ಈಗ ಇವ್ರು ಏನು ಮಾಡಿದ್ದಾರೆ ಅಂದರೆ, ಇದು ಬೇರೆ ಯಾವುದೋ ಬೋರ್ಡ್ ಅಲ್ಲ ಅಥವಾ ಪ್ರೈವೇಟ್ ವೆಹಿಕಲ್, ನಾವು ಚೆಕ್ ಮಾಡ್ತೀವಿ ರಿಜಿಸ್ಟ್ರೇಷನ್ ಯಾವ ಯಾರ ಹೆಸರಲ್ಲಿದೆ ಅಂತ. ಈ ವೆಹಿಕಲ್ ಮೇಲೆ ಕರ್ನಾಟಕ ಸರ್ಕಾರ ಅಂತ ಹಿಂದ್ಗಡೆನೂ ಹಾಕಿದ್ರು, ಮುಂದ್ಗಡೆನೂ ಹಾಕಿದ್ರು. ಈಗ ಅವರು ಹೇಳಿದ್ದಕ್ಕೆ ನಾವು ಬಿಟ್ಟಿದ್ದೀವಿ, ಇಲ್ಲ ಅನ್ನೋದು ಒನ್ ಒನ್ ಟುಗೆ ನಾವು ಟ್ರೈ ಮಾಡಿದ್ವಿ. ಮತ್ತು ರಘುಪತಿ ಅವರು ಹೇಳಿದ್ರು ಅವ್ರಿಗೇನು ಹೆಲ್ತ್ ಸಮಸ್ಯೆ ಇದೆ ಅಂತ, ಅದನ್ನು ಕನ್ಸಿಡರ್ ಮಾಡಿ ಇದು ಮಾಡಿ. ಆದರೆ ಒಂದು ವಿಚಾರ, ಹೆಂಗಸರು ಇಂಥ ಅಧಿಕಾರಿಗಳು ಎಷ್ಟು ಅವರಿಗೆ ಕೊಬ್ಬಿದೆ, ನಾನು ಕೊಬ್ಬು ಅಂತಲೇ ಹೇಳ್ತೀನಿ.
ಹೌದು
ಅವ್ರೇನೋ ನಂಬರ್ ಬರ್ಕೊಡ್ತಾರೆ, ನನ್ನ ಮೇಲೆ ಎಫ್ ಐ ಆರ್ ಹಾಕೋದೋ ಏನೋ ಮಾಡಲಿ. ನಾವು ಕೇಳ್ತಾ ಇರೋದು ನೀವು ಸರ್ಕಾರಿ ವಾಹನ ಯಾಕೆ ದುರುಪಯೋಗ ಪಡಿಸ್ತಾ ಇಲ್ಲ, ನೀವೇನು ದೌರ್ಜನ್ಯ ಮಾಡ್ತೀರಾ ಅಂತ. ಸೊ ಆಗ್ತಾ ಇರೋದು ಏನಂದ್ರೆ, ಇವರಿಗೆ ಹೆಂಗಸ್ರು ಅಂತ ಹೇಳಿದ್ರೆ ಸಾಕು, ನಾವು ಏನು ಬೇಕಾದ್ರೂ ಮಾಡ್ಬೋದು, ಯಾವ ಅಪರಾಧನೂ ಮಾಡ್ಬೋದು. ನಾವೇನಿಲ್ಲ, ಒಂದು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು, ಹಂಗೆ ಮಾಡಕ್ಕೆ ಬಂದರು, ಸೀರೆ ಎಳೆಯಕ್ಕೆ ಬಂದರು, ಮುಖ ಕೊಡಿದ್ರು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಇದೆ. ಅದಕ್ಕಾಗಿ ನಾವು ಲೈವ್ ಬಂದಿದ್ವಿ. ನಿಮಗೆ ನೂರಕ್ಕೆ ನೂರು ಲೈವ್ ಸಿಕ್ಕಿದೆ. ನಂದು ಮೊಬೈಲಲ್ಲಿ ಲೈವ್ ಹೋಗ್ತಾ ಇತ್ತು, ಅದು ಅವ್ರಿಗೆ ಗೊತ್ತಾಗಿಲ್ಲ. ಮೇಡಮು ಮೇಡಮ್ ಅವರಿಗೆ ಇವ್ರ ಮೊಬೈಲ್ ನೋಡ್ತಾ ಇದ್ರು, ಇವ್ರ ಮೊಬೈಲ್ ನೋಡ್ತಾ ಇದ್ರು. ನನ್ನ ಇದರಲ್ಲಿ ಫಸ್ಟಿಂದ ಲೈವ್ ಆಗ್ತಾ ಇತ್ತು. ನಾನು ಬೇಕಂತಾನೆ ಇದರ ಹಿಂಭಾಗದಲ್ಲಿ ಇಟ್ಟಿದ್ದೆ, ಗೊತ್ತಾಗಬಾರ್ದು ಅಂತ ನೋಡ್ತಾ ಇದ್ರು, ಅವ್ರಿಗೆ ಗೊತ್ತಾಗಿಲ್ಲ. ಆದ್ರೂ ಸೊ ನಮ್ಮ ಸೇಫ್ಟಿಗೆ ನಾವು ಲೈವ್ ಮಾಡಿದ್ದೀವಿ. ಇಷ್ಟು ಹೇಳಿ ಈ ವೆಹಿಕಲ್ ಬಗ್ಗೆ ನಾವು ಮುಂದೆ ಎಲ್ಲಾದ್ರೂ ಮಿಸ್ಯೂಸ್ ಆಗೋದು ಕಾಣಿಸಿದೆ ಖಂಡಿತವಾಗಿ ದೂರು ಕೊಟ್ಬಿಟ್ಟು ಇವರಿಗೆ ಆ ಅರ್ಹತೆ ಏನಿದೆ ಕೊಟ್ಟಿರೋದು ಅವ್ರು ಕ್ಲೈಮ್ ಮಾಡೋದು, ಅದನ್ನು ನಾವು ತೆಗಿಸ್ತೀವಿ. ಇಷ್ಟು ಹೇಳಿ ನಮ್ಮ ಜೊತೆ ಸಹಕರಿಸಿದಂಥ ನಾಗರಾಜು, ರಘುಪತಿ ಮತ್ತು ವತ್ಸಲ ಅವರು ಇಲ್ಲೇ ಇದ್ರು ಆಫೀಸಲ್ಲಿ, ಹಾಗೆ ಕರೆದ್ರೆ ಇಮಿಡಿಯೇಟ್ ಆಗಿ ಬಂದರು, ಅವರಿಗೂ ಧನ್ಯವಾದ ಹೇಳ್ತೀನಿ.
ಸರ್, ನೀವು ಸಾರ್ವಜನಿಕರು ನೀವೇನಾದ್ರೂ ಹೇಳೋದಿದ್ರೆ ದಯವಿಟ್ಟು ಹೇಳಿ ಸರ್.
ನಮಸ್ಕಾರ. ದಯವಿಟ್ಟು ಹಾಂ ಸಾರ್ವಜನಿಕರು ಏನಾದ್ರು
ಸರ್, ನಾ ಇದು ಬಂದು ಇವರು ಸರ್ಕಾರದ ವಾಹನನ ದುರ್ಗು ದುರುಪಯೋಗ ಮಾಡಿದ್ದು ಭಾಳ ತಪ್ಪು. ಯಾಕಂದರೆ ನಾವೆಲ್ಲ ಟ್ಯಾಕ್ಸ್ ಪೇಯರ್ಸು, ಆಯಿತಾ? ಅವ್ರನ್ನ ನಮ್ಮ ದುಡ್ಡನ್ನೆಲ್ಲ ಹಿಡ್ಕೊಂಡು ಈ ಥರ ಮಾಡೋದಂದರೆ ಇದು ಭಾಳ ಅನ್ಯಾಯ. ಇದು ಯಾಕಂತ ಹೇಳಿದಂದರೆ, ಒಂದು ಸತಿ ಏನಾಯಿತು ಅಂದರೆ, ಗ್ರೇಟ್ ಬ್ರಿಟನ್ನಲ್ಲಿ ಅವರ ಯಾರೋ ಒಬ್ಬರು ರಾಜ, ಅವನು ಬಂದು ರಾಂಗ್ ಸೈಡ್ನಲ್ಲಿ ಹೋಗ್ತಾ ಇದ್ದ. ಅವನು ಬಂದ್ಬಿಟ್ಟು ನಾನು ತಪ್ಪು ಮಾಡಿದ ತಪ್ಪು, ನಾನು ಫೈನ್ ಹಾಕಿ ಅಂತ ಹೇಳಿ ಹೇಳ್ದ. ಆ ಥರ ನಮ್ಮ ಜನದಲ್ಲಿ ಎಲ್ಲ ಬರಬೇಕು. ನಮ್ಮ ಪಾಲಿಟಿಷಿಯನ್ಸ್ ಅವರೆಲ್ಲ ಅವರೆಲ್ಲ ಬರೀ ಎಲ್ಲ ಬರೀ ಈ ಥರ ಬೇರೆ ಬೇರೆ ಥರ ಮಾಡಿಕೊಂಡು ದುರ್ದು ದುರುಪಯೋಗ ಮಾಡ್ತಾನೆ ಇದ್ದಾರೆ. ಇದು ಭಾಳ ಅನ್ಯಾಯ. ಈ ಥರ ಇದ್ದ ಅಂದರೆ ನಮ್ಮ ದೇಶ ಇನ್ನೂ ಹೀನ ಸ್ಥಿತಿಗೆ ಬರುತ್ತೆ. ಇದು
ಬನ್ನಿ ಅವರು ಮಾತಾ ನಮ್ಮ ಹೆಸರು ಹೇಳಿ ಸರ್.
ಧನ್ಯವಾದಗಳು.
ನನ್ನ ನನ್ನ ಹೆಸರು ರಾಮಮೂರ್ತಿ ಅಂತೇಳಿ.
ನೀವು ನಮ್ಮ ಜೊತೆ.
ನಾನು ನಾನು ಈ ಬೆಂಗಳೂರಲ್ಲಿ ಜಯನಗರದ ನಿವಾಸ ನಿವಾಸಿ.
ಹಾಂ,
ನಾನು ರಿಟೈರ್ಡ್ ಇಂಜಿನಿಯರ್.
ಓ ಗುಡ್.
ಧನ್ಯವಾದ ಸರ್.
ಸರ್ಕಾರಿ ಅಧಿಕಾರಿಯಾಗಿ ನಿಮ್ಮ
ಧನ್ಯವಾದ ಸರ್.
ಹಾಂ
ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ, ನಿಮ್ಗೆ ಗೊತ್ತಿರುತ್ತೆ ಅಲ್ಲಿ ಮುಂಚೆ ಎಲ್ಲ ಹೇಗೆ ಮಾಡ್ತಾ ಇದ್ರು ಅಂತ.
ಹಾಂ ಹೌದು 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 ಓಕೆ
ಹಾಗಾಗಿ ನೀವು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ನೇ ಕೊಟ್ಟಿದ್ದಾರೆ ಜನಗಳಿಗೆ. ಜನಗಳು ದಯವಿಟ್ಟು ಇದನ್ನು, ಅಂದರೆ ಸಾರ್ವಜನಿಕರು ಇವರು ಹೇಳಿದ್ದನ್ನು ಗಂಭೀರವಾಗಿ ಪರಿಗಣಿಸಿ. ನಿಮ್ಗೆ ಎಲ್ಲಾದರೂ ಈ ಥರ ವಾಯ್ ವಾಹನಗಳು ಸಿಕ್ಕಿದ್ರೆ ರಸ್ತೆಯಲ್ಲಿ ಅಥವಾ ಫ್ಯಾಮಿಲಿ ಜೊತೆ ಮಾಲ್ಗಳ ಹತ್ರ ಸಿಕ್ಕಿದ್ರೆ ವಿಡಿಯೋ ಮಾಡಿ ನಮಗೆ ಕಳಿಸಿ.
ಹಾಂ ಹಾಂ
ನಮ್ಮ number triple eight four two triple seven three zero, triple eight four two triple seven three zero ಈ ನಂಬರಿಗೆ ಕಳಿಸಿ. ನಾವು ಅದರ ಮೇಲೆ ಕಾರ್ಯಾಚರಣೆ ತಗೊಳ್ಳಿ. ಈಗ ಇನ್ನೊಬ್ಬರು ಸಾರ್ವಜನಿಕರಿದ್ದಾರೆ, ಅವರ ಅಭಿಪ್ರಾಯ ಹೇಳ್ತಾರೆ.
ಯುವ ಜನರು ಯುವ ಜನರು ಸಹ ಗಮನಿಸ್ತಾ ಇದಾರೆ ನೋಡಿ, ದಯವಿಟ್ಟು ಯುವ ಜನರು ಸಹ ಸರ್ಕಾರಿ ದುರ್ಬಳಕೆಯ ಬಗ್ಗೆ ಗಮನಿಸ್ತಾ ಇದಾರೆ, ಗಮನಿಸೋದನ್ನ ಹೇಳ್ತಾ ಇದ್ದಾರೆ.
ಹೆಸರು ಮತ್ತೆ ಇದೆ.
ಇವಾಗ ನೀವು ಗೌರ್ಮೆಂಟ್ ಅವರು ಗೌರ್ಮೆಂಟ್ ಅವ್ರು ಏನಕ್ಕೆ ನಿಮಗೆ ಸೌಲಭ್ಯಗಳನ್ನ ಕೊಟ್ಟಿರ್ತಾರೆ? ಜನಕ್ಕೆ ಉದ್ಧಾರ ಮಾಡೋ ಅಂಥದ್ದನ್ನ, ಅಂಥ ಕೆಲಸಗಳ್ನ ಮಾಡಿ. ಸೊ ನಿಮ್ಮ ಪರ್ಸ್ನಲ್ ಯೂಸ್ಗೆ ಗೌರ್ಮೆಂಟ್ನ ಬ ಗೌರ್ಮೆಂಟ್ ಪವರ್ಸ್ನ ಬಳಸ್ಕೋಬೇಡ್ರಿ. ಸೊ ಅದರಿಂದ ಏನಂದರೆ ನಮ್ಮ ದುಡ್ಡೇ ಲಾಸ್ ಆಗುತ್ತೆ, ಸೊ ಅಭಿವೃದ್ಧಿ ಆಗಲ್ಲ, ಆ ಥರ ಎಲ್ಲ ಆಗುತ್ತೆ. ಸೊ ನಿಮ್ಮ ಪರ್ಸ್ನಲ್ಗೆ ಅಂತ ನಿಮಗೂ ಸಂಬಳ ಎಲ್ಲ ಕೊಡ್ತಾರೆ, ಅದನ್ನ ಯೂಸ್ ಮಾಡಿ. ಏನಕ್ಕೆ ಈ ಥರ ಎಲ್ಲ ಕಿತ್ತಿ ತಿಂತೀರಾ? ಅಷ್ಟೇ.
ಹೆಸರು ಹೆಸರು ನಿಮ್ಮದು?
ವಿಜಯ್.
ವಿಜಯ್, ಓಕೆ.
ಓಕೆ, ಜಯನಗರನೇನಾ ನಿಮ್ಮದು?
ಧನ್ಯವಾದ.
ಜರ್ನಳಿ.
ಜರಗ್ನಳ್ಳಿ.
ಮತ್ತೆ ಇಲ್ಲಿಗೆ ನೀರು ತಗೊಂಡು ಹೋಗಿ ಬಂದಿದ್ದೀರಿ?
ಕೆಲಸ ಕೆಲಸ ಮಾಡ್ತಾಯಿದ್ದೀನಿ.
ಹಂಗ, ಓಕೆ, ಜರಗನಹಳ್ಳಿ ಅಂದ್ರೆ ನಾನು ಎಲ್ಚನಹಳ್ಳಿ ಬಿಡಿ, ಅಲ್ಲೇ ಪಕ್ಕದಲ್ಲಿ.
ಫಿನಿಶ್ ಮಾಡೋದಾ? ಹಾಂ
ಓಕೆ, ಸೊ ಹಾಂ ಫಿನಿಶ್ ಮಾಡಿ.
ಹಾಂ
ತಿರ್ಗಾ ನಂಬರ್ ಹೇಳ್ತಾ ಇದ್ದೀನಿ ನಿಮಗೆ. ಈ ಥರ ಎಲ್ಲಾದರೂ ರಸ್ತೆಗಳಲ್ಲಿ ದುರುಪಯೋಗ ಕಾಣಿಸ್ತಾ ಇದ್ರೆ ನಿಮಗೆ ಸಾಧ್ಯ ಆದರೆ ನೀವೇ ಲೈವ್ ಮಾಡಿ, ಇಲ್ಲಾಂದ್ರೆ ನಮಗೆ ಇನ್ಫಾರ್ಮೇಷನ್ ಕೊಡಿ, ಇಂಥ ವೆಹಿಕಲ್ ಇಂಥ ಕಡೆ ಬಂದಿದೆ, ಇಂಥ ಮಾಲ್ ಹತ್ರ ನಿಂತಿದೆ ಅಥವಾ ಸ್ಕೂಲ್ ಹತ್ರ ಹೋಗಿದೆ, ಇಂಥದ್ದು ಕೊಡಿ. ನಾವು ಖಂಡಿತವಾಗಿ ನಮ್ಮ ಇತಿಮಿತಿ ಒಳಗಡೆ ಆ ದಿವಸಕ್ಕೆ ಮತ್ತು ನಾವು ಇದು ಮಾಡ್ತೀವಿ. ಮತ್ತೆ ನಂಬರ್ ಹೇಳ್ತೀನಿ, triple eight four two triple seven three zero ಅಥವಾ ನನ್ನ personal number nine nine four five seven four one nine seven five, nine nine four five seven four one nine seven five. ಇವರೇ ನಮ್ಮ ಇನ್ನೊಂದು ವಿಚಾರ ಹೇಳಬೇಕಂತೆ
ಹೇಳಿ ಸರ್.
ಇನ್ನೊಂದು ವಿಚಾರ ಹೇಳಬೇಕು ಅಂತಿದ್ದೀನಿ.
ರಾಮಮೂರ್ತಿಯವರು.
ಏನಂತಂದರೆ, ಸರ್ ಎಂ ವಿಶ್ವೇಶ್ವರಯ್ಯನವರು ಅವರು ದೊಡ್ಡ ಚೀಫ್ ಇಂಜಿನಿಯರ್ ಆಗಿದ್ದರು ನಮ್ಮ ಕರ್ನಾಟಕದಲ್ಲಿ. ಅಂದರೆ ಬಹಳ ಸ್ಟೇಟ್ಸ್ನಲ್ಲೆಲ್ಲ ಅವರು ಬಹಳ ಕೆಲಸ ಮಾಡಿದ್ದಾರೆ. ಅವ್ರ ಹತ್ರ ಯಾರೋ ಅವ್ರ ಹತ್ರ ಎರಡು ಪೆನ್ಸಿಲ್ ಇತ್ತು. ಅವ್ರ ಜೋಬಲ್ಲಿ ಯಾವಾಗಲೂ ಎರಡು ಪೆನ್ಸಿಲ್ ಇತ್ತು. ಅವಾಗ ಯಾರೋ ಕೇಳಿದ್ರಂತೆ, ಯಾಕೆ ಎರಡು ಪೆನ್ಸಿಲ್ ಇದೆ ಅಂತೇಳಿ. ಅವ್ರು ಹೇಳಿದ್ರಂತೆ, ಒಂದು ಪೆನ್ಸಿಲ್ನು ಸರ್ಕಾರದಿಂದ ಕೊಟ್ಟರು ಸರ್ಕಾರಕ್ಕೆ ಯೂಸ್ ಮಾಡ್ತೀವಿ, ಇನ್ನೊಂದು ಪೆನ್ಸಿಲ್ಲು ನನ್ನ ನನ್ನ ಇದಕ್ಕೋಸ್ಕರ ನಾವು. ಆ ಥರ ಜನ ಇದ್ದರು ಆಗಿನ ಕಾಲದಲ್ಲಿ. ಇವಾಗ ದುಡ್ಡು ಹೊಡೆಯೋಕೆ ಇದ್ದಾರೆ. ಇದೇ ನನ್ನ ಇದು.
ಇನ್ನೊಂದು ಧನ್ಯವಾದ, ತುಂಬ ಒಳ್ಳೆ ವಿಚಾರ ಹೇಳಿದ್ದೀರಾ.
ತುಂಬಾ ಧನ್ಯವಾದ ಸರ್, ತುಂಬಾ ಮುಖ್ಯವಾದ ವಿಚಾರ, ತುಂಬಾ ಒಳ್ಳೆಯ ವಿಚಾರ.
ಕೊನೆಯಾಗಿ ಒಂದು ಇನ್ನೊಂದು ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಎರಡು ಸಾವಿರದ ಆರರಲ್ಲಿ ಒಂದು ಸರ್ಕ್ಯುಲರ್ ಹೊರಡಿಸಿದೆ ಸರ್ಕಾರ. ಏನಂದ್ರೆ ಐನೂರು ಕಿಲೋಮೀಟರ್ವರೆಗೆ ಈ ಸ ಗಾಡಿಗಳನ್ನು ಬಳಸಿದ್ರೆ ಐನೂರು ಕಿಲೋಮೀಟರ್ಗೆ ಎರಡು ರೂಪಾಯಿ ಪ್ರಕಾರ ಅವರು ಪೇ ಮಾಡಬೇಕು ಅಂತ. ಅಂದರೆ ಪರ್ಸ ಖಾಸಗಿ, ಅದರಲ್ಲೂ ಕ್ಲಾರಿಟಿ ಇಲ್ಲ. ಖಾಸಗಿ ಅಂದರೆ ಏನು? ಮನೆಗೆ ಹೋಗ ಡ್ರಾಪ್ ಮಾಡೋದು, ಮನೆಯಿಂದ ಪಿಕಪ್ ಮಾಡೋದೇ ಫಸ್ಟ್ ಆಫ್ ಆಲ್ ಅವರಿಗೆ ಎಷ್ಟೋ ಅಧಿಕಾರಿಗಳಿಗೆ ಅವಕಾಶ ಇಲ್ಲ. ಇವ್ರು ಏನು ಮಾಡ್ತಾರೆ, ಜೂನಿಯರ್ ಆಫೀಸರ್ ಹೆಸರಲ್ಲಿ ಒಂದು ಕಾರ್ ಬುಕ್ ಮಾಡ್ತಾರೆ, ಇವರು ಮಜಾ ಮಾಡ್ತಾರೆ. ನಾವು ನೋಡಿದೀವಿ, ಒಬ್ಬ ಅಧಿಕಾರಿ I A S I P S level ಅವರು ಮೂರು ನಾಲ್ಕು ವೆಹಿಕಲ್ಗಳನ್ನು ಬಳಸ್ತಾ ಇರೋದು ಗೊತ್ತಾಗ್ತಾ ಇದೆ. ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕಂದ್ರೆ ಒಬ್ಬ ಅಧಿಕಾರಿಗೆ ಸರ್ಕಾರಿ ಕಚೇರಿ ಕೆಲಸ ಮಾಡೋಕ್ಕೆ ಎರಡು ಅಥವಾ ಮೂರು ವೆಹಿಕಲ್ ಯಾಕೆ ಬೇಕಾಗತ್ತೆ ಅಂದರೆ ಇದು ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ದುರುಪಯೋಗ ಯಾವ ರೀತಿ ಆಗತ್ತೆ ಅಂತ. ಒಂದು ವೆಹಿಕಲ್ಗಿಂತ ಜಾಸ್ತಿ ಯಾವುದೇ ಬಳಸೋಕ್ಕಾಗಲ್ಲ. ಹಾಗೂ ಏನಾದ್ರು ಅವ್ರ ವೆಹಿಕಲ್ ಕೆಟ್ಟೋಗಿದ್ರೆ ಅಲ್ಲಿ ಬೇರೆ ರಿಸರ್ವ್ ವೆಹಿಕಲ್ಗಳಿರ್ತವೆ, ಅದ್ರ ಮೂಲಕ ಅದನ್ನು ತರಿಸ್ಕೊಂಡು ಅವರು ಕೆಲಸ ಮಾಡ್ಬೋದು. ಇದು ಹಾಗ ಆಗ ಆಗಾಗ್ತಾ ಇಲ್ಲ. ಏನಂದರೆ ನಮಗೆ ಶೋಕಿ, ನಮ್ಮ ಗೂಟದ ಕಾರು, ಅದಕ್ಕೆ ಗೂಟದ ಕಾರು ಹೇಳಿದ್ರೇ ಒಳ್ಳೆ ಹೆಸರು ಬರೋದು. ಮನೆ ಮುಂದೆ ಗೂಟದ ಕಾರು ನಿಲ್ಲಬೇಕು, ಮನೆ ಹತ್ರ ಬಂದು ಡ್ರಾಪ್ ಮಾಡಿದಾಗ ದೊಡ್ಡ ವ್ಯಕ್ತಿ ಅಂತ ನಾನು ನಮಸ್ಕಾರ ಹೊಡಿಬೇಕು. ಇದೆಲ್ಲ ಇವರಿಗಿದು. ಯಾರು ಇದರಲ್ಲಿ ಮಜಾ ಮಾಡ್ತಾ ಇದ್ದಾರೆ? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇವರು ಮಜಾ ಮಾಡ್ತಾ ಇದ್ದಾರೆ. ಸರ್ಕಾರ ಮತ್ತು ಅವರ ಈಗ ಇವರ ಹೈಯರ್ ಆಫೀಸರ್ಸು ಇವರು ಅದನ್ನೇ ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ಕ್ರಮ ಆಗ್ತಾ ಇಲ್ಲ. ಸರ್ಕಾರಕ್ಕೂ ನಾವು ಆರು ತಿಂಗಳ ಹಿಂದೆ ನೀವು ನೋಡಿದ್ದೀರಾ, ನೆಲಮಂಗಲ ಟೋಲ್ ಹತ್ರ ನಾವೊಮ್ಮೆ ದೊಡ್ಡ ಅಭಿಯಾನ ಮಾಡಿದ ಮೇಲೆ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಇದ್ರ ಮೇಲೆ ಈ ಫೇಕ್ ಪಾಸ್ಗಳನ್ನ ಬಳಸೋದು ಇಂಥದ್ದೆಲ್ಲ ನೀವು ಕಡಿವಾಣ ಹಾಕಬೇಕು.
ಈ ಕಡೆ ಬನ್ನಿ ಬಸ್.
ಹಾಗೆ ಇವರಿಗೆ ನಿರ್ ನಿರ್ದಿಷ್ಟ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಯಾರು ಬಳಸ್ಬೋದು, ಹೇಗೆ ಬಳಸ್ಬೋದು, ಇದೆಲ್ಲ ಮಾಡಿ ಅಂತ ಹೇಳಿದ್ರೆ ಇನ್ನೂ ಸರ್ಕಾರ ಮಾಡ್ಕೊಂಡಿದೆ. ಅಂದರೆ ನಾವು ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಅವರು ಅವ್ರಿಗೆ ಕೊಟ್ಟಿದ್ವಿ, ಇವಾಗ ಚೇಂಜ್ ಆಗಿದ್ದಾರೆ. ಆದರೆ ಸರ್ಕಾರದಲ್ಲಿ ಕಡತಗಳು ಎಲ್ಲೋ ಮಲ್ಕೊಂಡ್ಬಿಡ್ತವೆ. ನಾವು ಕೊಡೋ ಕೊಟ್ಟು ಬರೋದು ಮಾತ್ರ ನಮ್ಮ ಕೆಲಸ ಅಂತ ಅಂದ್ಕೊಂಡಿದ್ದಾರೆ, ಮುಂದಕ್ಕೆ ಏನು ಕೆಲಸ ಮಾಡಲ್ಲ ಅವರು. ಈಗ ಮತ್ತೆ ಅದನ್ನು ಅವರನ್ನು ಎಬ್ಬಿಸಬೇಕಾಗತ್ತೆ ಇಂಥ ವಿಚಾರಗಳನ್ನು ತಿಳಿಸೋಕ್ಕೆ. ನಮ್ಗೆ ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದು ಬರೋದಿಲ್ಲ. ಯಾರೇ ಬಂದ್ರೂ ಅಧಿಕಾರಿಗಳು ಅವರೇ ಇರ್ತಾರೆ. ಅವ್ರಿಗೆ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ, ಅವ್ರು ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಜೊತೆ ಇರ್ತಾರೆ, ಬಿ ಜೆ ಪಿ ಬಂದಾಗ ಬಿ ಜೆ ಪಿ ಜೊತೆ ಇರ್ತಾರೆ, ಜೆ ಡಿ ಎಸ್ ಇದ್ದಾಗ ಅವ್ರಿಗೆ ಜೈ ಅಂತಾರೆ. ಸೊ ಈ ಮನಸ್ಥಿತಿಯಲ್ಲಿ ಅವರು ಇರ್ತಾರೆ. ಹಾಗಾಗಿ ಇಲ್ಲಿ ರಾಜಕೀಯದ ವಿಚಾರ ಬರೋದಿಲ್ಲ. ಅಧಿಕಾರಿಗಳು ತಮ್ಮ ಕರ್ತವ್ಯ, ತಮಗೇನು ಅಧಿಕಾರ ಕೊಟ್ಟಿದ್ದಾರೆ, ಏನು ಸೌಲಭ್ಯಗಳಿದೆ ಅದನ್ನು ಮಾತ್ರ ಬಳಸ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಇದನ್ನು ನೋಡಿ ಆದರೂ ನೀವು ಕಲ್ತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇಂಥ ಅಭಿಯಾನಗಳು ಇನ್ನೊಂದು ಹಂತಕ್ಕೆ ಹೋಗ್ತವಂತ ಹೇಳ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು ಎಲ್ರಿಗೂ.
ಧನ್ಯವಾದಗಳು ಮರಾಠ.
Thank you. ನೀವು ಬನ್ನಿ.